ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶ್ರುತಿ ಮತ್ತು ರವಿ ಮಾತಾಡ್ಕೋತಾ ನಿಂತಿರ್ತಾರೆ. ನಿಮ್ಮಣ್ಣ ಸೂರ್ಯ ನೋಡೋಕ್ಕೆ ಹೊರಟು ಅಷ್ಟೇ, ಅವರು ತುಂಬ ಆನೆಸ್ಟಾಗಿ ದುಡ್ಡು ಸಂಪಾದನೆ ಮಾಡ್ತಾರೆ. ಆದರೆ ನಿಮ್ಮಣ್ಣ ಮನೋಜ ದೊಡ್ಡ ಫ್ರಾಡು, ದ್ರೋಹಿಣಿ ಅಂತೂ ಕೇಳಲೇಬೇಡಿ. ನಿಮ್ಮ ಅಣ್ಣಂಗೆ ತಕ್ಕಾಗೆ ಇದ್ದಾರೆ, ಅವ್ರು ಏನು ಮಾಡ್ತಾರೆ ಅಂತ ಗೊತ್ತೇ ಆಗಲ್ಲ ಅಂತಿರ್ತಾಳೆ. ಅಪ್ಪ ಅಮ್ಮನಿಗೆ ಅಂತ ಇರೋ ಮನೆಯೇ ಮಾರೋಕೆ ಹೇಳ್ತಿದ್ದಾನೆ, ಇವನೆಂಥ ಸ್ವಾರ್ಥಿ ಇರ್ಬೋದು ಅಂತ ರವಿ ಮತ್ತು ಶ್ರುತಿ ಮಾತಾಡ್ಕೋತಿರ್ತಾರೆ. ಅಷ್ಟರಲ್ಲಿ ರೋಹಿಣಿ ಮತ್ತು ಮನೋಜ ಬರ್ತಾರೆ. ರವಿ ಅಂತ ಕೂಗುವಾಗ ನಾವು ಮಾತಾಡಿದ್ದೆಲ್ಲ ಕೇಳಿಸ್ಬಿಡ್ತೇನೋ ಅಂತ ರವಿ ಹೇಳ್ತಿರ್ತಾನೆ. ಕೇಳಿಸಿದ್ರೆ ಕೇಳಿಸ್ಲಿ ಬಿಡಿ ಅಂತ ಶ್ರುತಿ ಹೇಳ್ತಿರ್ತಾಳೆ. ಮನೋಜ್ ಬಂದು, ಏನೋ ರವಿ, ಅಪ್ಪ ಏನಾದರೂ ಹೇಳಿದ್ರ ಅಂತ ಕೇಳ್ತಾನೆ. ರವಿ ಅದಕ್ಕೆ, ನೀನು ದಿಢೀರಂತ ಬಂದು ಮನೆ ಮಾರ್ಬಿಡು ಅಂತ ಹೇಳ್ದೆ ಅಲ್ಲ, ಪಾಪ ಅವ್ರು ಇನ್ನೇನು ಹೇಳ್ತಾರೆ ಅಂತಾನೆ. ಲೇ, ಸಿಚುವೇಶನ್ನ ನೀನಾದರೂ ಅರ್ಥ ಮಾಡ್ಕೊಳ್ಳೋ. ಎರಡು ಕೋಟಿ ಲೋನ್ ಸ್ಯಾಂಕ್ಷನ್ ಆಗುತ್ತೆ, ಇನ್ನು ಮಿಕ್ಕಿದ್ದ ಎಪ್ಪತ್ತು ಲಕ್ಷಕ್ಕೆ ಏನೋ ಮಾಡಲಿ, ನೀನಾದರೂ ಅರ್ಥ ಮಾಡ್ಕೊಳ್ಳೋ ಅನ್ನುವಾಗ ಅದಕ್ಕೆ ನಾನೇನೋ ಮಾಡೋಕ್ಕಾಗುತ್ತೆ, ನನ್ನ ಹತ್ರ ಏನಾದರೂ ಅಷ್ಟು ದುಡ್ಡಿದ್ದಿದ್ರೆ ರೆಸ್ಟೋರೆಂಟ್ ಸ್ಟಾರ್ಟ್ ಮಾಡ್ತಿದ್ದೆ ಅಂತಾನೆ ರವಿ. ನಿನ್ನ ಹತ್ರ ಇಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಕಣೋ, ನಿಮ್ಮ ಮಾವನ ಹತ್ರ ಇದೆಯಲ್ಲ. ಏನು ನಮ್ಮ ತಂದೆ ತಾಯಿ ಹತ್ರನ ಅಂತ ಶ್ರುತಿ ಹೇಳ್ತಾಳೆ. ಹೌದು ಶ್ರುತಿ. ರೋಹಿಣಿ ಹಂಗನ್ನುವಾಗ ನಮ್ಮ ಅಪ್ಪನ ಹತ್ರ ಹೇಗೆ ಕೇಳೋಕ್ಕಾಗುತ್ತೆ ಅಂತಾಳೆ ಶ್ರುತಿ. ಹಾಗಲ್ಲ ಶ್ರುತಿ, ನಿಮ್ಮ ಅಪ್ಪ ಅಮ್ಮನಿಗೆ ನೀನು ಒಬ್ಳೆ ಮಗಳಲ್ವಾ, ಅವ್ರು ಸಂಪಾದನೆ ಮಾಡಿರೋದೆಲ್ಲ ನಿನಗೆ ಅಂದಮೇಲೆ ಅವ್ರ ಹತ್ರ ದುಡ್ಡು ಕೇಳೋಕ್ಕೆ ನಿನಗೆ ರೈಟ್ಸ್ ಇದೆ ಅಂತಾಳೆ ರೋಹಿಣಿ. ಸ್ವಲ್ಪ ಸಾಲ ಅಂತ ಕೊಡಿಸಿದ್ರೆ ಅನ್ನೋವಾಗ ಶ್ರುತಿ, ರೋಹಿಣಿ ನಿಮ್ಮ ಹಸ್ಬೆಂಡು ಮಾವನ ಹತ್ರ ಹೋಗಿ ಶೇರ್ ಕೊಡಿ ಅಂತ ಕೇಳಿದ್ರು, ಆ ರೀತಿ ಎಲ್ಲ ನನ್ನ ಕೈಲಂತೂ ಕೇಳೋಕ್ಕಾಗಲ್ಲ, ಅವ್ರು ನನಗೆ ಅವ್ರ ಆಸ್ತಿನ ಕೊಡಲಿಲ್ಲ ಅಂದ್ರೂ ನಾನು ಕೇರ್ ಮಾಡಲ್ಲ ಅಂತಾಳೆ ಶ್ರುತಿ. ಏನು ಶ್ರುತಿ ಈಗ ಹೇಳ್ತಿದೀಯಾ, ನಿನ್ನ ತಂದೆ ತಾಯಿ ಸಂಪಾದನೆ ಮಾಡಿರೋದೆಲ್ಲ ನಿನಗೆ ತಾನೇ ಅಂದಮೇಲೆ ಅದರಲ್ಲಿ ಸ್ವಲ್ಪ ದುಡ್ಡು ಕೇಳೋದ್ರಲ್ಲಿ ಏನು ತಪ್ಪಿದೆ ಹಾಗಂತ ಮನೋಜ ಹೇಳುವಾಗ ಶ್ರುತಿ, ನನ್ನ ತಂದೆ ತಾಯಿ ನನ್ನನ್ನು ಚೆನ್ನಾಗಿ ಓದಿಸಿದ್ದಾರೆ, ಒಳ್ಳೆ ಲೈಫ್ ಕೊಟ್ಟಿದ್ದಾರೆ, ಅಷ್ಟೇ ಸಾಕು ನನಗೆ. ನಾನು ಚೆನ್ನಾಗಿ ಸಂಪಾದನೆ ಮಾಡ್ತಿದ್ದೀನಿ, ನಾನಂತೂ ಅವ್ರ ಪ್ರಾಪರ್ಟಿನ ಕೇಳಲ್ಲ, ಅವ್ರಾಗ ಅವರೇ ಪ್ರಾಪರ್ಟಿನ ಕೊಡೋದು ಅವ್ರ ವಿಷಯ ಅದು. ನಾನು ಹೋಗಿ ಕೇಳಿದ್ರೆ ಅವ್ರಿಗೆ ಹರ್ಟ್ ಆಗುತ್ತೆ, ಇಲ್ಲಿ ಅತ್ತೆ ಮಾವನಿಗೆ ಬೇಜಾರಾಯ್ತಲ್ಲ ಆ ರೀತಿ ಆಗುತ್ತೆ. ಹಾಗನ್ನೋವಾಗ ರೋಹಿಣಿ, ಶ್ರುತಿ ನಾನು ಸಾಲ ಅಂತ ಕೇಳ್ತಿರೋದು ಅಂತಾಳೆ. ಆಗ ಮನೋಜ, ಹೌದು ರವಿ, ಬಡ್ಡಿ ಕೂಡ ಕರೆಕ್ಟಾಗಿ ಕಟ್ಕೊಡ್ತೀನಿ ಅಂತ ಹೇಳ್ತಿರ್ತಾನೆ. ಲೇ, ನಾನು ಬಡ್ಡಿಗೆ ದುಡ್ಡು ಕೊಡೋ ಥರ ನಾ ಕಾಣಿಸ್ತಿದ್ದೀನಿ ನಿನಗೆ ಅಂತ ರವಿ ಕೇಳ್ತಾನೆ. ಆ ಸೂರ್ಯ ಇದುವರೆಗೂ ನನಗೆ ಯಾವ ಹೆಲ್ಪು ಮಾಡಲ್ಲ, ಮಾಡೋಕ್ಕೂ ಆಗಲ್ಲ, ನೀನಾದರೂ ನನಗೆ ಸ್ವಲ್ಪ ಹೆಲ್ಪ್ ಮಾಡು ಅಂತ ಕೇಳ್ತಿರ್ತಾನೆ. ನೀನು ಕೇಳ್ತಿರೋದೆಲ್ಲ ಸರಿಯಾಗೇ ಇದೆ, ಆದರೆ ನೀನೇನು ಹೆಲ್ಪ್ ಮಾಡಿದ್ಯಾ ನನಗೆ? ಸೂರ್ಯ ನಾನು ಓದ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ದುಡ್ಡಾದರೂ ಕೊಡ್ತಿದ್ದ, ನೀನಾದರೆ ಏನು ಮಾಡಿದೀಯಾ, ಅಟ್ಲೀಸ್ಟ್ ಒಂದು ಶರ್ಟಾರು ಕೊಡ್ಸಿದೀಯಾ ಅಂತ ಕೇಳ್ತಾನೆ ರವಿ. ಆಗ ಮನೋಜ, ಏ ನಾನು ಈಗ ತಾನೇ ಡೆವಲಪ್ ಆಗ್ತಿದ್ದೀನಿ ಕಣ, ಫ್ಯೂಚರಲ್ಲಿ ನಿನಗೆ ಬೇಕಾದರೆ ಖಂಡಿತ ಹೆಲ್ಪ್ ಮಾಡ್ತೀನಿ ಅಂತಿರ್ತಾನೆ. ನನ್ನ ಹತ್ರ ಏನಾದರೂ ದುಡ್ಡಿದ್ರೆ ಖಂಡಿತವಾಗಿ ನಿನಗೆ ಕೊಡ್ತಿದ್ದೆ, ನಮ್ಮ ಮಾವನ ಹತ್ರ ನಾನೇನಾದರೂ ಹೋಗಿ ದುಡ್ಡು ಕೇಳಿದ್ರೆ ಅದು ವರದಕ್ಷಿಣೆ ತಗೊಂಡಾಗಲ್ವಾ, ಅದು ಅಸಹ್ಯ ಅನ್ಸಲ್ವಾ, ಈ ಥರ ಎಲ್ಲ ನನಗೆ ಮಾಡೋಕ್ಕಾಗಲ್ಲ ಅಂತ ರವಿ ಹೇಳುವಾಗ ಮನೋಜ ಹೇಳ್ತಾನೆ, ನಿನಗೆ ದುಡ್ಡು ಕೇಳೋಕ್ಕೆ ರೈಟ್ಸ್ ಇದೆ ಕಣೋ ರವಿ, ನೀನೇನಾದರೂ ರೆಸ್ಟೋರೆಂಟ್ ಸ್ಟಾರ್ಟ್ ಮಾಡಿದ್ರೆ ನಿಮ್ಮ ಮಾವನ ಹತ್ರ ದುಡ್ಡು ಕೇಳಲ್ವಾ ಅಂತ ಕೇಳ್ತಾಳೆ. ಅವಾಗ ಕೇಳಲೇಬೇಕಲ್ಲ ಅಂತಿರ್ತಾನೆ ಮನೋಜ. ಏಯ್ ಶ್ರುತಿ ಅಮ್ಮ ಬ್ಲ್ಯಾಂಕ್ ಚೆಕ್ ಕೊಟ್ಟೋದ್ರು ರೆಸ್ಟೋರೆಂಟ್ ಸ್ಟಾರ್ಟ್ ಮಾಡು ಅಂತ, ನಾನು ಅದನ್ನು ವಾಪಸ್ ಕೊಟ್ಟಿದ್ದೀನಿ, ಕೇಳು ಬೇಕಾದರೆ ಶ್ರುತಿನ ಅಂತ ಹೇಳ್ತಾನೆ ರವಿ. ಅಯ್ಯೋ ಅದನ್ನೇನು ಹೇಳ್ತೀರಾ, ಅದಕ್ಕೆ ಅಂತ ಇವನು ಜಗಳ ಬೇರೆ ಮಾಡ್ದ ಅಂತಾಳೆ ಶ್ರುತಿ. ನಮ್ಮ ಮಾವನ ದುಡ್ಡಿಗೆ ನಾನು ಅಡಿಯಾಲಾಗಕ್ಕಾಗಲ್ಲ ಅಂತ ರವಿ ಹೇಳ್ತಾನೆ. ಸರಿ ಕಣೋ, ನಿನಗೆ ಬೇಡ ಅಂದ್ರೇನು, ನನಗೋಸ್ಕರನಾದರೂ ಕೇಳು ಅಂತಿರ್ತಾನೆ ಮನೋಜ. ನನಗೋಸ್ಕರನೇ ನಾನು ಕೇಳ್ತಾ ಇಲ್ಲ ಅಂತ ಹೇಳ್ತಿಲ್ವಾ ಅಂತಾನೆ ರವಿ. ಪ್ಲೀಸ್ ಕಣೋ ರವಿ, ನನಗೋಸ್ಕರನಾದರೂ ಒಂದ್ಸರಿ ಕೇಳು ಅಂತ ಹೇಳ್ತಾನೆ ಮನೋಜ. ಏನಂತ ಕೇಳೋ ನಿನಗೋಸ್ಕರ? ನಾನೇನಾದರೂ ಅವ್ರ ಹತ್ರ ಹೋಗಿ ದುಡ್ಡು ಕೇಳಿದ್ರೆ ನಮ್ಮ ಅತ್ತೆ ಮಾವ ನನ್ನನ್ನು ಕೇವಲವಾಗಿ ನೋಡಲ್ವಾ, ಇವನೇನಕ್ಕೂ ಯೂಸ್ ಇಲ್ಲ ಅಂತ ಅನ್ಕೊಳ್ಳಲ್ವಾ ಅಂತಾನೆ ರವಿ. ಆಗ ರೋಹಿಣಿ, ರವಿ ರವಿ ಟೆನ್ಷನ್ ಆಗ್ಬೇಡಿ ಅಂತ ಹೇಳ್ತಿರ್ತಾಳೆ. ಟೆನ್ಷನ್ ಆಗದೆ ಇನ್ನೇನಾಗುತ್ತೆ ಅದಕ್ಕೆ, ನಾನು ಅಷ್ಟೊತ್ತಿಂದ ಹೇಳ್ತಾನೆ ಇದ್ದೀನಿ, ಇವನು ಕೇಳಿದ್ನೇ ಕೇಳ್ತಿದ್ದಾನೆ, ಇವನು ಆಲ್ರೆಡಿ ಅಪ್ಪ ಅಮ್ಮನ ಹತ್ರ ಆಸ್ತಿ ಕೇಳಿದ್ದಾನೆ, ಅದೇ ನನಗಿಷ್ಟ ಇಲ್ಲ, ಅವ್ರ ಮನಸ್ಸಿಗೆ ಎಷ್ಟೋ ನೋವಾಯಿತು ಗೊತ್ತಾ, ಅಂಥದ್ರಲ್ಲಿ ಶ್ರುತಿ ಅವರೊಬ್ಬಳೇ ಮಗಳು, ಅವ್ರ ಹತ್ರ ದುಡ್ಡು ಕೇಳಿ ನಾನು ಅವ್ರಿಗೆ ಕಷ್ಟ ಕೊಡೋಕ್ಕಾಗಲ್ಲ, ನಾನಂತೂ ನಮ್ಮ ಮಾವನ ಹತ್ರ ದುಡ್ಡು ಕೇಳೋಕ್ಕಾಗಲ್ಲ ಅಂದರೆ ಆಗಲ್ಲ ಅಂತಾನೆ ರವಿ. ರೋಹಿಣಿ, ಅತ್ತೆ ನಿಮ್ಮ ತಂದೆ ಹತ್ರ ದುಡ್ಡು ಕೇಳು ಅಂತ ಹೇಳಿದ್ರಲ್ಲ, ಅದು ನನಗೆ ಇಷ್ಟ ಇಲ್ಲ, ಅವರೇ ಇಷ್ಟಪಟ್ಟು ಕೊಡೋವರೆಗೂ ನೀನು ಅವ್ರ ಹತ್ರ ದುಡ್ಡು ಕೇಳೋ ಹಾಗಿಲ್ಲ, ಹಾಗೆಲ್ಲ ಮಾಡಬಾರ್ದು ಅಂತ ಶ್ರುತಿ ಹೇಳುವಾಗ ಮನೋಜ್ ಹೇಳ್ತಾನೆ, ಸೊ ನನಗೆ ಹೆಲ್ಪ್ ಮಾಡೋಕ್ಕೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಅನ್ನೋ ಹಾಗಾಯಿತು. ಹಾಗನ್ನೋವಾಗ ಶ್ರುತಿ, ರವಿದೇನು ತಪ್ಪಿದೆ ಮನೋಜ್ ಅವರೇ, ಅವನು ಇದ್ದುದಿದ್ದಾಗೆ ಆನೆಸ್ಟಾಗಿ ಹೇಳಿದ್ದಾನೆ ಅಂತಾಳೆ. ಕರೆಕ್ಟು, ಎಲ್ಲರೂ ಇಲ್ಲಿ ಆನೆಸ್ಟ್ ಆಗಿರೋರೆ, ನಂದೇ ತಪ್ಪು, ತಿಂಗಳು ಸಂಬಳ ಕೈ ಚಾಚೋ ನಿನ್ನ ಹತ್ರ ದುಡ್ಡು ಕೇಳಿದ್ನಲ್ಲ, ನನಗೆ ಬುದ್ಧಿ ಇಲ್ಲ, ನಾನು ಈ ಮನೇಲಿ ಹುಟ್ಟಿದ್ದೇ ತಪ್ಪಾಯಿತು ಅನಿಸುತ್ತೆ, ಬಾ ರೋಹಿಣಿ, ನಮ್ಮ ಕತೆ ನಾವೇ ನೋಡ್ಕೊಳ್ಳೋಣ ಅಂತಿರ್ತಾನೆ ಮನೋಜ. ಏನು ರವಿ ಇವ್ರು ಹೀಗೆಲ್ಲ ಮಾತಾಡ್ತಾರೆ ಅಂತ ಶ್ರುತಿ ಹೇಳ್ತಿರ್ತಾಳೆ. ಅವನು ದುಡ್ಡು ಸಿಗ್ಲಿಲ್ಲ ಅಂತ ಆ ಥರ ಮಾತಾಡ್ತಿದ್ದಾನೆ ಬಿಡು ಅಂತಾನೆ ರವಿ. ಈ ಕಡೆ ಮನೋಜ, ನನಗೆಲ್ಲರೂ ಸಹಾಯ ಮಾಡ್ತಾರೆ ಅಂತ ದುಡ್ಡು ಕೇಳಿದ್ನಲ್ಲ, ನಂದೇ ತಪ್ಪು ಅಂತಿರ್ತಾನೆ. ಸರಿ ಬಿಡಿ ಮನೋಜ್, ದುಡ್ಡು ಕೇಳಿ ಟ್ರೈ ಮಾಡಿದ್ರಿ ಅಷ್ಟೇ ಅಲ್ವಾ, ಇದ್ರಲ್ಲಿ ತಪ್ಪೇನಿದೆ ಅಂತಾಳೆ ರೋಹಿಣಿ. ಇಷ್ಟು ದೊಡ್ಡ ಮನೆ ತಗೋತಿದ್ದೀನಿ ಅಂತ ಯಾರು ಸಹಾಯ ಮಾಡ್ತಿಲ್ವಲ್ಲ ರೋಹಿಣಿ, ನಾನೇನು ಅಂತ ತಕ್ಷಣದಲ್ಲೇ ತೋರಿಸ್ತೀನಿ, ನೋಡ್ತಾ ಇರು ಅಂತಾನೆ ಮನೋಜ್. ರೋಹಿಣಿ, ನನಗೆ ಹೆಲ್ಪ್ ಮಾಡೋರು ಒಬ್ರು ಇಲ್ವಲ್ಲ ಅಂತ ಮನೋಜ್ ಹೇಳ್ತಿರ್ತಾನೆ. ನಿನ್ ತಮ್ಮನೇ ಹೆಲ್ಪ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ನಲ್ಲ, ಜೀರೋ ಇಂದ ಹಿಡಿದು ಎವರೆಸ್ಟ್ ಏರೋವರೆಗೂ ನಾವೇ ಹೋರಾಡಬೇಕು ಮನೋಜ್. ನಮ್ಮ ಫ್ಯಾಮಿಲಿಲಿ ಇಂಥ ಮನೇನ ಯಾರೂ ತಗೊಂಡಿರ್ಲಿಲ್ಲ, ಅಂಥದ್ರಲ್ಲಿ ನಾವು ತಗೋತಿದೀವಿ ಅಂದ್ರೆ ಯಾರು ಸಂತೋಷನೇ ಪಡ್ತಿಲ್ಲ ಅಂತಾಳೆ ರೋಹಿಣಿ. ಎಲ್ಲರೂ ಜಲಸ್ ಫೀಲ್ ಮಾಡ್ಕೋತಿದ್ದಾರೆ ಅನ್ನೋವಾಗ ರೋಹಿಣಿ, ನಮ್ಮ ಜೀವನದಲ್ಲಿ ಏನಾದರೂ ಒಂದು ನಡಿಲೇಬೇಕು, ನಿಮ್ಮ ತಂದೆಗೆ ಇನ್ನೊಂದ್ಸರಿ ಫೋನ್ ಟ್ರೈ ಮಾಡ್ದ ಅಂತ ಕೇಳ್ತಾನೆ. ಅವರು ಅವ್ರ ಪಾರ್ಟ್ನರಿಂದ ಮೋಸ ಹೋಗಿ ಜೈಲ್ ಸೇರಿದ್ದಾರೆ, ಅವ್ರಿಗೆ ಫೋನ್ ಮಾಡಿ ಪದೇ ಪದೇ ದುಡ್ಡು ಕೇಳಿ ನೋವು ಕೊಡೋದು ಬೇಡ ಮನೋಜ್, ಅವ್ರು ಸಂಪಾದನೆ ಮಾಡಿರೋದೆಲ್ಲ ನಮಗೆ ತಾನೇ, ಜೈಲಿಂದ ಬಂದಮೇಲೆ ಅದನ್ನೆಲ್ಲ ಕೊಡ್ತಾರೆ ಬಿಡಿ, ಈಗ ದುಡ್ಡಿಗೆ ಅಂತ ಬೇರೆ ಏನು ದಾರಿ ಇದೆ ಅಂತ ಯೋಚನೆ ಮಾಡಿ ಅಂತಿರ್ತಾಳೆ ರೋಹಿಣಿ. ನಮಗೀಗ ಎಪ್ಪತ್ತು ಲಕ್ಷ ಕೊಡುವಷ್ಟು ಪವರ್ ಇರೋದು ಗುಪ್ತಾ ಸರ್ ಒಬ್ರಿಗೆ, ನಮಗೋಸ್ಕರ ಏನಾದರೂ ಮಾಡ್ತಾರೆ ಅಂದರೆ ಅವರೊಬ್ಬರೇನೆ. ಈಗ ಅವ್ರ ಹತ್ರ ದುಡ್ಡು ಕೇಳೋಣ, ನಮ್ಮ ಬಿಸ್ನೆಸ್ ಹೆಂಗಿದ್ರು ಡೆವಲಪ್ ಆದಮೇಲೆ ಆಗ ಅವ್ರಿಗೆ ದುಡ್ಡನ್ನ ವಾಪಸ್ ಕೊಟ್ರಾಯ್ತು. ಹಾಗನ್ನೋವಾಗ ರೋಹಿಣಿ, ಹೌದು ಮನೋಜ್, ನೀವು ಹಾಗೆ ಮಾಡಿ, ನಾವು ಎಲ್ಲರ ಮುಂದೆ ಗೆದ್ದು ತೋರಿಸ್ಬೇಕು, ಪರ್ಮನೆಂಟಾಗಿ ಈ ಮನೆ ನಮ್ಮ ಕೈಗೆ ಬರಬೇಕು, ಅದಕ್ಕೆ ಅಂತ ನಾವೇನೆಲ್ಲ ಮಾಡಬೇಕು ಅದಕ್ಕೆಲ್ಲ ಪ್ರಯತ್ನ ಪಡೋಣ, ನಾವು ಆದಷ್ಟು ಬೇಗ ಈ ಮನೆನ ರಿಜಿಸ್ಟರ್ ಮಾಡಿಸ್ಕೋಬೇಕು ಅನ್ನೋವಾಗ ನಾನು ನಾಳೆನೇ ಗುಪ್ತಾ ಸರ್ ಹತ್ರ ಫೋನಲ್ಲಿ ಮಾತಾಡ್ತೀನಿ ಅಂತಾನೆ ಮನೋಜ. ಸಬ್ ಡೀಲರ್ಸ್ ಹತ್ರ ಮಾತಾಡಿ ಸೇಲ್ಸ್ನ ಇನ್ನೂ ಇನ್ಕ್ರೀಸ್ ಮಾಡಿಸ್ತೀನಿ, ಅವಾಗ ಆದಷ್ಟು ಬೇಗ ನಮ್ಮ ಮನೆನ ರಿಜಿಸ್ಟ್ರ್ ಮಾಡಿಸ್ಕೋಬೋದು ಅಂತಿರ್ತಾನೆ ಮನೋಜ. ನಾವು ಅನ್ಕೊಂಡಾಗೆ ಎಲ್ಲ ನಡಿಬೇಕು ಮನೋಜ್, ಒಂದು ಪೋರ್ಷನ್ನ ಬಾಡಿಗೆಗೆ ಬಿಡೋಣ, ಅದು ಡ್ಯೂ ಕಟ್ಟೋಕ್ಕಾಗುತ್ತೆ. ಆದಷ್ಟು ಬೇಗ ಇದು ಎಲ್ಲ ನಡಿಬೇಕು. ನಮಗೆ ಹೆಲ್ಪ್ ಮಾಡದೇ ಇರೋರು ಮುಂದೆ ನಾವು ಚೆನ್ನಾಗಿ ಬದುಕು ತೋರಿಸ್ಬೇಕು. ಹೌದು ರೋಹಿಣಿ, ನೋಡ್ತಾ ಇರು ಏನು ಮಾಡ್ತೀನಿ ಅಂತ ಮನೋಜ್ ಹೇಳ್ತಿರ್ತಾನೆ. ಈ ಕಡೆ ಸೂರ್ಯ ಮೀನಾ ಇಬ್ಬರು ಸ್ವಿಮ್ಮಿಂಗ್ ಪೂಲ್ ಹತ್ರ ಆಟ ಆಡ್ತಿರ್ತಾರೆ. ಚೆನ್ನಾಗಿದೆ ಮೀನಾ, ನಮಗೂ ಈ ಥರ ಮನೆ ಬೇಕು ಅಂತ ಅನಿಸುತ್ತಾ? ಈ ಥರ ಸ್ವಿಮ್ಮಿಂಗ್ ಪೂಲು ಮಾಡಿ ಇರೋದು ಎಲ್ಲ ಬೇಕಾ ಅಂತ ಕೇಳ್ತಾನೆ. ನನಗೆ ಈ ಥರದ ಮನೆಯೆಲ್ಲ ಇಷ್ಟ ಇಲ್ಲ. ಊರಲ್ಲಿ ಅಜ್ಜಿ ಮನೆ ಇದೆಯಲ್ಲ, ಅಂದರೆ ಮಧ್ಯೆ ಓಪನ್ ಇದೆಯಲ್ಲ ಅನ್ನೋವಾಗ, ಓ ತೊಟ್ಟಿ ಮನೆನಾ, ನಮ್ಮ ಲಕ್ಕಿ ಇರೋ ಮನೆ, ಆ ಮನೆನೂ ತುಂಬ ಚೆನ್ನಾಗೈತೆ ಅಂತಿರ್ತಾನೆ ಸೂರ್ಯ. ನಮ್ಮ ಏರಿಯಾದಲ್ಲೂ ಆ ಥರದ್ದೊಂದು ಮನೆ ಇತ್ತು, ನಾವೆಲ್ಲರೂ ಹೋಗಿ ಬಗ್ಗಿ ಬಗ್ಗಿ ನೋಡ್ತಿದ್ವಿ ಅಂತಾಳೆ ಮೀನಾ. ನಮ್ಮನೇನೂ ಅದೇ ಥರ ಇದ್ದರೆ ಚಂದ್ರನ ಬೆಳಕು ಬೀಳ್ತಿರುತ್ತೆ, ಒಳ್ಳೆ ಗಾಳಿ ಬೆಳಕು ಎಲ್ಲ ಬರ್ತಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತಿರ್ತಾಳೆ. ಮನೆ ಈ ಥರ ದೊಡ್ಡದಾಗಿದ್ರೆ ಏನು ಪ್ರಯೋಜನ, ಒಳ್ಳೆ ಬೂತ್ ಬಂಗ್ಲೆ ಥರ ಇದೆ. ಅದು ಅಲ್ಲದೆ ಇದು ಜನಗಳಿಂದ ದೂರ ಇದೆ. ಮನೆ ಅಂದಮೇಲೆ ಅಕ್ಕಪಕ್ಕ ಜನ ಇರಬೇಕು. ಹಾಗಾದರೆ ನಾವೆಲ್ಲರೂ ಹೋಗಿ ಊರಲ್ಲಿ ಸೆಟ್ಲ್ ಆಗ್ಬಿಟ್ರೆ ಹೇಗಿರುತ್ತೆ ಅಂತಿರ್ತಾನೆ ಸೂರ್ಯ. ತುಂಬ ಚೆನ್ನಾಗಿರುತ್ತೆ ಅಂತಿರ್ತಾಳೆ ಮೀನಾ. ಹಾಗೆ ಮನೆಯಲ್ಲಿ ಎಲ್ಲರೂ ಒಟ್ಟಾಗಿರ್ಬೇಕು, ಆವಾಗಲೇ ಚೆನ್ನಾಗಿರೋದು ಅಂತಿರ್ತಾಳೆ ಮೀನಾ. ನೋಡಮ್ಮ ಮೀನಾ, ಆ ಪೆಂಗ್ ಮಡಿ ಮಗ ಇದಾನಲ್ಲ, ಅವನು ಎಷ್ಟು ಸ್ವಾರ್ಥಿ ಅಂತ. ನಮ್ಮಪ್ಪ ಇರೋವಾಗಲೇ ಮನೇನ ಪಾಲ್ ಕೇಳ್ತಾನೆ, ಅದು ಮನೇನ ಮಾರ್ಬೇಕಂತೆ, ಅದಕ್ಕೆ ನಾಲ್ಕು ಬಿಟ್ಟಿದ್ದೀನಿ ಅವನಿಗೆ. ಅಲ್ಲಮ್ಮ, ಮನೇನ ಮಾರಿ ಅವರಿಬ್ರು ಎಲ್ಲಿರ್ತಾರೆ? ಸಕ್ಕರೆ ಒಂದು ಪಕ್ಷ ಅವನ ಹತ್ರ ಸೇರ್ಕೋಬೋದು, ನಮ್ಮಪ್ಪ ಅಂತೂ ಅವನ ಹತ್ರ ಹೋಗಕ್ಕೆ ಸಾಧ್ಯನೇ ಇಲ್ಲ. ನಾನು ಬರೋವರೆಗೂ ನಮ್ಮಪ್ಪ ನನಗೋಸ್ಕರ ಕಾಯ್ತಾ ಇರ್ತಾರೆ. ಊಟ ಮಾಡಿದ್ಯಾ, ಎಲ್ಲಿಗೆ ಹೋದೆ ಅಂತೆಲ್ಲ ಕೇಳ್ತಿರ್ತಾರೆ. ಅಂಥದ್ರಲ್ಲಿ ಅಪ್ಪ ಆ ಮನೇನ ಬಿಟ್ಟು ಬಂದ್ಬಿಡ್ತಾರಾ? ಅಪ್ಪಂಗೆ ಅಲ್ಲೆಲ್ಲ ಫ್ರೆಂಡ್ಸ್ ಇದ್ದಾರೆ, ಅವ್ರ ಜೊತೆ ಓಡಾಡ್ತಾ ಮಾತಾಡ್ತಾ ಅವ್ರಿಗೆ ಅಭ್ಯಾಸ ಆಗೋಗಿದೆ, ಇಲ್ಲಿಗಂತೂ ಬರಲ್ಲ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಸೂರ್ಯನ್ಗೆ ಫೋನ್ ಬರುತ್ತೆ. ಇಷ್ಟೊತ್ತಲ್ಲಿ ಯಾರು ಅಂತ ಮೀನಾ ಕೇಳ್ತಿರ್ತಾಳೆ. ಯಾರೋ ಕಸ್ಟಮರ್ ಇರಬೇಕು, ನೋಡ್ತೀನಿ ಇರು ಅಂತೇಳಿ ಫೋನ್ ತೆಗಿತಾನೆ ಸೂರ್ಯ. ಅಲ್ಲಿ ಫೋನ್ ಮಾಡಿರೋದು ಛಾಯಾ ಆಗಿರ್ತಾಳೆ. ಓ ಕೆನಡಾ ಮೇಡಮ್ ಇವರು, ಹೇಳಿ ಮೇಡಮ್ ಅಂತ ಸೂರ್ಯ ಹೇಳುವಾಗ, ಏನು ಮಾಡ್ತಿದ್ದೀರಾ ಸೂರ್ಯ ಅವರೇ ಅಂತ ಕೇಳ್ತಾಳೆ. ನನ್ನ ಹೆಂಡ್ತಿ ಜೊತೆ ಜಾಲಿಯಾಗಿ ಮಾತಾಡ್ತಿದ್ದೀನಿ ಅಂತಾನೆ ಸೂರ್ಯ. ಹೇಳಿ ಮೇಡಮ್ ಏನಾಗಬೇಕಿತ್ತು ಅಂತ ಸೂರ್ಯ ಹೇಳುವಾಗ, ನಾನೀಗ ಇಂಡಿಯಾಗೆ ಬಂದಿದ್ದೀನಿ, ನಾಳೆ ಬೆಳಿಗ್ಗೆ ಸೆವೆನ್ ತರ್ಟಿಗೆ ಬೆಂಗಳೂರಿಗೆ ಬರ್ತೀನಿ, ನೀವು ಏರ್ಪೋರ್ಟಿಗೆ ಬರೋಕ್ಕಾಗುತ್ತಾ ಅಂತ ಕೇಳ್ತಾಳೆ. ನೀವು ಫ್ಲೈಟಲ್ಲಿ ಇಳಿತಿದ್ದಂಗೆ ನಾನು ಏರ್ಪೋರ್ಟಿಗೆ ಬರ್ತೀನಿ ಮೇಡಮ್. ಸರಿ ಸೂರ್ಯ ಅವರೇ, ನಾಳೆ ಬೆಳಿಗ್ಗೆ ಬೇಗ ಬಂದ್ಬಿಡಿ ಅಂತ ಫೋನ್ ಕಟ್ ಮಾಡ್ತಾಳೆ ಛಾಯಾ. ಸೂರ್ಯ ಮೀನಾ ಇಬ್ಬರು ಮಾತಾಡ್ತಾ ಕೂತಿರ್ತಾರೆ. ಈ ಕಡೆ ಶ್ರುತಿ ಮತ್ತು ರವಿ ವಾಕಿಂಗ್ ಮಾಡ್ತಿರ್ತಾರೆ. ಏನು ರವಿ ನೀನು ನೀನು ಓಡಾಡೋದಲ್ಲದೆ ನನ್ನ ಓಡಾಡಿಸ್ತಿದೀಯಾ ಅಂತ ಕೇಳ್ತಾಳೆ ಶ್ರುತಿ. ಸ್ವಲ್ಪ ಊಟ ಜಾಸ್ತಿ ಆಯಿತು, ಅದಕ್ಕೋಸ್ಕರ ವಾಕಿಂಗ್ ಮಾಡ್ತಿದ್ದೀನಿ ಅಂತಾನೆ ರವಿ. ಬಾ ಹಾಗಾದ್ರೆ ಹೊರಗಡೆ ಹೋಗಿ ವಾಕಿಂಗ್ ಮಾಡೋಣ ಅಂತಾಳೆ ಶ್ರುತಿ. ಸೇಫ್ಟಿ ಇಲ್ಲ, ನಾನಂತೂ ಇಷ್ಟೊತ್ತಲ್ಲಿ ಹೊರಗಡೆ ಬರಲ್ಲ ಅಂತಾನೆ ರವಿ. ಏನ್ ರವಿ ನಿನಗೆ ಫೈಟ್ ಮಾಡಕ್ ಬರಲ್ವಾ ಅಂತಿರ್ತಾಳೆ ಶ್ರುತಿ. ಟಿವಿಗೆ ಧಾರಾವಾಹಿನಲ್ಲೆಲ್ಲ ಡಬ್ಬಿಂಗ್ ಮಾಡ್ತೀಯಲ್ಲ ಆ ಥರ ಅಂತ ಅನ್ಕೊಂಡ್ಬಿಟ್ಟಿದ್ಯಾ, ಇದು ರಿಯಲ್ ಲೈಫ್ ಅಮ್ಮ, ಲೈಫಲ್ಲಿ ಸ್ವಲ್ಪನಾದ್ರೂ ಅಡ್ವೆಂಚರ್ ಇರಬೇಕು ಅಂತಾಳೆ ಶ್ರುತಿ. ಅಡ್ವೆಂಚರ್ ಅನ್ನೋದೇ ಡೇಂಜರು, ನೀನು ಸುಮ್ಮನೆ ಬಾ ಅಂತಿರ್ತಾನೆ ರವಿ. ನೀನು ಸುಮ್ಮನೆ ವೇಸ್ಟು ಅಂತಿರ್ತಾಳೆ ಶ್ರುತಿ.
ಫ್ಯೂಚರಲ್ಲಿ ನಮಗೂ ಇದೇ ಥರ ಮನೆ ಬೇಕು ಅಂತ ನಿನ್ಗೆ ಅನ್ನಿಸ್ತಿಲ್ವಾ ಅಂತಾನೆ ರವಿ. ನಮ್ಗೆ ಆ ಮನೆನೇ ಸಾಕು ಅಂತಿರ್ತಾಳೆ ಶ್ರುತಿ. ಅದೆಲ್ಲ ಇರಲಿ, ಅದನ್ನು ಬಿಟ್ಟು ನಲ್ವತ್ತು ವರ್ಷ ಆದಮೇಲೆ ಇದೇ ಥರದ ಮನೆ ಬೇಕಲ್ವಾ ಅಂತ ರವಿ ಹೇಳ್ತಿರ್ತಾನೆ. ನನಗೆ ಈ ಥರದ ಮನೆ ಬೇಡ, ಅಪಾರ್ಟ್ಮೆಂಟ್ ಇದ್ದರೆ ಸರಿಯಾಗಿರುತ್ತೆ. ಫಂಕ್ಷನ್ನು ಪಾರ್ಟಿ ಎಲ್ಲನೂ ಜೊತೆ ಸೇರಿ ಮಾಡಬೇಕು. ಹಬ್ಬ ಹರಿದಿನಗಳಿಗೆಲ್ಲ ಅವ್ರ ಮನೆಗೆ ನಾವು, ನಮ್ಮ ಮನೆಗೆ ಅವರು ಓಡಾಡ್ತಾ ಇರಬೇಕು. ಫ್ರೆಂಡ್ಸ್ ಎಲ್ಲ ಇರಬೇಕು, ಶಾಪಿಂಗು ಜಿಮ್ಮು ಅಂತೆಲ್ಲ ಹೋಗ್ತಾ ಇರಬೇಕು. ಲೈಫಲ್ಲಿ ಎಲ್ಲ ಕಲರ್ಫುಲ್ ಆಗಿದ್ರೆ ತಾನೇ ಚೆನ್ನಾಗಿರೋದು ಅಂತಿರ್ತಾಳೆ ಶ್ರುತಿ. ನಿನ್ನ ಡಿಸಿಷನ್ನೇ ಫೈನಲು, ನೀನು ಹೇಗೆ ಹೇಳ್ತೀಯೋ ಹಾಗೆ ಅಂತ ರವಿ ಹೇಳುವಾಗ, ಇದರಲ್ಲಿ ನಿನಗೂ ಈಕ್ವಲ್ ರೈಟ್ಸ್ ಇದೆ ರವಿ, ನಿನ್ಗೇನು ಇಷ್ಟನೋ ಅದೇ ರೀತಿ ಮಾಡು ಅಂತಾಳೆ ಶ್ರುತಿ. ಈ ಕಡೆ ಶಾಂತಿ ಬಂದು ಮಲಗಿದಂಥ ರೋಹಿಣಿನ ಎಬ್ಬಿಸ್ಕೊಂಡು ಕರ್ಕೊಂಡು ಹೋಗ್ತಾಳೆ. ಏ ಎದ್ಬಾರೆ ಅಂತಾಳೆ. ಯಾಕತ್ತೆ ಅಂತ ಕೇಳುವಾಗ, ನಾನು ನಿನ್ನ ಜೊತೆ ಮಾತಾಡಬೇಕು ಬಾ ಅಂತೇಳಿ ಹೇಳ್ಕೊಂಡು ಹೋಗ್ತಾಳೆ. ಏನೇ ನೀನು ಆಡ್ತಿರೋ ಆಟ ಎಲ್ಲ ನನಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯಾ, ನಾನೇನತ್ತೆ ಮಾಡಿದೆ ಅಂತಾಳೆ ರೋಹಿಣಿ. ನಿಮ್ಮ ಮಾವನಿಗೆ ಫೋನ್ ಮಾಡಿ ದುಡ್ಡು ಕೇಳು ಅಂತ ಹೇಳಿದ್ವಲ್ಲ, ಕೇಳ್ದ ಅಂತ ಕೇಳ್ತಾಳೆ ಶಾಂತಿ. ಹೌದು ಅತ್ತೆ, ನಮ್ಮ ಮಾವನ್ಗೇನೆ ಫೋನ್ ಮಾಡಿ ದುಡ್ಡು ಕೇಳಿದ್ದು ಅಂತಾಳೆ ರೋಹಿಣಿ. ನನ್ನ ಜೊತೆನೆ ಸುಳ್ಳು ಬೊಗಳಿತೀಯೇನೆ ಗುಂಗ್ರಿ, ನೀನು ಯಾರಿಗೆ ಫೋನ್ ಮಾಡಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನಿನ್ನ ಫ್ರೆಂಡ್ ಪೂಜಾಗ್ ತಾನೇ ನೀನು ಫೋನ್ ಮಾಡಿದ್ದು. ನಿಮ್ಮ ಮಾವನ ಜೊತೆ ಫೋನ್ ಮಾಡಿ ಮಾತಾಡು ಅಂದರೆ ನಿನ್ನ ಫ್ರೆಂಡ್ ಜೊತೆ ಮಾತಾಡ್ತೀಯಾ ಅತ್ತೆ ಅಂತ ರೋಹಿಣಿ ಹೇಳುವಾಗ, ಅತ್ತೆ ಅಂತ ನನ್ನನ್ನು ಕರಿಬೇಡ, ನಿನ್ನ ಮೇಲೆ ಎಷ್ಟೊಂದು ನಂಬಿಕೆ ಇಟ್ಕೊಂಡಿದ್ದೆ ನಾನು, ಅಂಥದ್ರಲ್ಲಿ ನೀನು ನನಗೆ ಮೋಸ ಮಾಡ್ತೀಯಾ, ನನಗೆ ಸುಳ್ಳು ಹೇಳ್ತೀಯಾ, ನನ್ನನ್ನೇ ಯಾಮಾರ್ಸೋಕೆ ನೋಡ್ತಿದೀಯಾ ಅಲ್ವಾ, ಬಾಯಿ ತೆಗೆದು ಬೊಗಳೆ ಗುಂಗ್ರಿ. ಇಲ್ಲ ಅತ್ತೆ ಅದು ಬಂದು ಅಂತ ರೋಹಿಣಿ ಹೇಳುವಾಗ, ಮತ್ತೆ ನನ್ನನ್ನು ಯಾಮಾರಿಸ್ಬೇಕು ಅಂತ ಅಂದ್ಕೊಂಡಿದೀಯಾ, ನನಗೆ ಏನೇನೋ ಹೇಳಿ ನಂಬಿಸ್ಬೇಕು ಅಂತ ಅಂದ್ಕೊಂಡಿದೀಯಾ ಅಲ್ವಾ, ಸರಿಯಾಗಿರೋ ಫ್ರಾಡು ಕಣೆ ನೀನು, ನಿನ್ನನ್ನು ನನ್ನ ಮಗನಿಗೆ ಮದುವೆ ಮಾಡಿ ತಪ್ಪು ಮಾಡಿಬಿಟ್ಟೆ ನಾನು, ಮೊದಲು ಈ ಮನೆಯಿಂದ ಆಚೆ ಹೋಗು ನೀನು. ಅತ್ತೆ ಇಲ್ಲ ಅತ್ತೆ ಅಂತ ರೋಹಿಣಿ ಹೇಳುವಾಗ ಶಾಂತಿ, ಮೊದಲು ನೀನು ಈ ಮನೆಯಿಂದ ಆಚೆ ನಡಿಯೇ ಗುಂಗ್ರಿ ಅಂತೇಳಿ ಜುಟ್ಟು ಹಿಡ್ಕೊಂಡು ಎಳ್ಕೊಂಡು ಬಂದು ತಳ್ಬಿಡ್ತಾಳೆ. ರೋಹಿಣಿ ಹೋಗಿ ಸ್ವಿಮ್ಮಿಂಗ್ ಪೂಲ್ ಒಳಗೆ ಬಿದ್ದೋಗ್ತಾಳೆ. ಆ ರೀತಿ ರೋಹಿಣಿ ಕನ್ಸ್ ಕಾಣ್ತಾ ಮಲಗಿರ್ತಾಳೆ. ಅತ್ತೆ ಅತ್ತೆ ಅಂತ ಕೂಗ್ತಾ ಮನೋಜ್ಗೆ ಜೋರಾಗಿ ಓದಿತಾಳೆ. ಮನೋಜು ಮಂಚದಿಂದ ಕೆಳಗೆ ಬಿದ್ದೋಗ್ತಾನೆ. ಸ್ವಿಮ್ಮಿಂಗ್ ಪೂಲಲ್ಲಿ ಬಿದ್ದು ಒದ್ದಾಡೋ ಹಾಗೆ ರೋಹಿಣಿ ಅತ್ತೆ ಅತ್ತೆ ಬೇಡ ಅತ್ತೆ ಅಂತ ಒದ್ದಾಡ್ತಾನೆ ಇರ್ತಾಳೆ. ಮನೋಜ ಭಯ ಪಟ್ಕೊಂಡು ರೋಹಿಣಿ ರೋಹಿಣಿ ಅಂತ ರೋಹಿಣಿಗೆ ಎಚ್ಚರ ಮಾಡ್ತಾನೆ. ರೋಹಿಣಿ ಯಾಕೆ ಈಗ ಆಡ್ತಿದ್ಯಾ, ಏನಾದರೂ ಕೆಟ್ಟ ಕನ್ಸ್ಕಂಡ್ಯಾ ಅಂತಾನೆ ಮನೋಜ್. ಅಮ್ಮನ ಹೆಸ್ರು ಯಾಕೆ ಕರಿತಿದೆ ಅನ್ನೋವಾಗ, ಹೊಸ ಮನೆ ಅಲ್ವಾ ಮನೋಜ್, ಅದಕ್ಕೆ ಸರಿಯಾಗಿ ನಿದ್ದೆ ಬರಲಿಲ್ಲ, ಏನೇನೋ ಕೆಟ್ಟ ಕನ್ಸು ಕಾಣ್ತಿದೆ ಅಂತಾಳೆ ರೋಹಿಣಿ. ಈ ಮನೇಲಿ ದೆವ್ವಭೂತ ಇಲ್ಲ ಅಂತ ಹೇಳಾಯ್ತಲ್ಲ, ಕನ್ಸಲ್ಲಿ ಏನು ಕಾಣಿಸ್ತು ರೋಹಿಣಿ ಅಂತ ಮನೋಜ್ ಕೇಳುವಾಗ, ಸ್ವಲ್ಪ ಸ್ವಲ್ಪ ನೆನಪಿದೆ ಮನೋಜ್, ಎಲ್ಲ ಮರ್ತೋಯ್ತು ಅಂತಾಳೆ ರೋಹಿಣಿ. ಏನಿದು ಅತ್ತೆ ಮನೆಯಿಂದ ಆಚೆಗೆ ಹಾಕಿ ನಾನು ನೀರಿಗೆ ಬಿದ್ದು ಒದ್ದಾಡೋ ಹಾಗೆ ಕನ್ಸು ಬೀಳ್ತಲ್ಲ, ಇದರಿಂದ ನನಗೇನಾದರೂ ಅಪಾಯ ಇದೆಯಾ? ಅತ್ತೆಗೆ ನನ್ನ ಸತ್ಯ ಎಲ್ಲ ಗೊತ್ತಾಗ್ಬಿಡುತ್ತಾ? ಅತ್ತೆಗೆ ಏನಾದರೂ ನನ್ನ ಸತ್ಯ ಎಲ್ಲ ಗೊತ್ತಾದರೆ ನನ್ನ ಕತೆ ಮುಗೀತು ಅಂತ ರೋಹಿಣಿ ಭಯಪಟ್ಕೊಂಡು ಯೋಚನೆ ಮಾಡ್ತಾ ಕುಳ್ತಿರ್ತಾಳೆ. ಆಗ ಮನೋಜ, ಏ ರೋಹಿಣಿ ಯಾಕೆ ಈ ಥರ ಇನ್ನೂ ಕುಳ್ತಿದೀಯಾ, ಮಲ್ಕೋ ಅಂತ ಹೇಳ್ತಾನೆ. ಈ ಕಡೆ ಸೂರ್ಯ ಛಾಯಾನ ಏರ್ಪೋರ್ಟಿಂದ ಪಿಕಪ್ ಮಾಡ್ಕೊಂಡು ಕರ್ಕೊಂಡು ಬರ್ತಿರ್ತಾನೆ. ಏನು ಮೇಡಮ್, ಕೆನಡಾದಲ್ಲೆಲ್ಲ ಚೆನ್ನಾಗಿದೆಯಾ, ಹೇಗಿದೆ ಅಲ್ಲಿ ವಾತಾವರಣ ಅಂತ ಕೇಳುವಾಗ, ಈಗಂತೂ ಅಲ್ಲಿ ಮೈನಸ್ ಡಿಗ್ರಿ ಇದೆ, ತುಂಬ ಚಳಿ ಇದೆ ಅಂತ ಹೇಳುವಾಗ, ಅಲ್ಲ ಮೇಡಮ್ ಇಷ್ಟು ಚಳಿನೇ ನಮ್ಗಳ ಕೈಲಿ ತಡ್ಕೊಳಕ್ಕಾಗ್ತಿಲ್ಲ, ಇನ್ನು ಅಲ್ಲಿ ಮೈನಸ್ ಡಿಗ್ರಿ ಬೇರೆ ಇದೆ, ಅಲ್ಲಿ ಜನಗಳು ಹೇಗೆ ತಡ್ಕೋತಾರೆ ಅಂತಾನೆ ಸೂರ್ಯ. ಸ್ವಲ್ಪ ದಿನ ಅಷ್ಟೇ, ಎಲ್ಲ ಅಭ್ಯಾಸ ಆದಮೇಲೆ ಸರಿ ಹೋಗ್ಬಿಡುತ್ತೆ ಅಂತಾಳೆ ಛಾಯಾ. ನೀವಿನ್ನೂ ಎಷ್ಟು ದಿನ ಇರ್ತೀರಾ ಮೇಡಮ್ ಇಲ್ಲಿ ಅನ್ನೋವಾಗ, ಒನ್ ಆರ್ ಟೂ ವೀಕ್ಸ್ ಇರ್ತೀನಿ ಅಂತಾಳೆ ಛಾಯಾ. ನಾನು ಇಲ್ಲೊಂದು ಫ್ಲಾಟ್ ತೊಗೊಂಡಿದ್ದೀನಿ, ಅದ್ರ ರಿಜಿಸ್ಟ್ರೇಷನ್ ಇದೆ, ಅದು ಮುಗ್ದಿದ ತಕ್ಷಣ ನಾನು ಹೊರ್ಟೋಗ್ತೀನಿ ಅಂತ ಛಾಯಾ ಹೇಳುವಾಗ ಸೂರ್ಯ, ನೀವು ಇಲ್ಲಿರೋದೇ ಇಲ್ವಲ್ಲ, ನಿಮ್ಗೆ ಯಾಕೆ ಮೇಡಮ್ ಮನೆ ಅಂತ ಕೇಳ್ತಾನೆ ಸೂರ್ಯ. ಆ ಪ್ರಾಪರ್ಟಿನ ಬಾಡಿಗೆಗೆ ಬಿಟ್ಟರೆ ಅದು ಒಂದು ಇನ್ಕಮ್ ಬರುತ್ತಲ್ಲ ಅಂತಾಳೆ ಛಾಯಾ. ಆಗಲೇ ಕೆಲಸ ಎಲ್ಲ ಮುಗ್ದೋಗಿದ್ರೆ ನನಗೆ ಬರೋ ಅವಶ್ಯಕತೆನೇ ಇರಲಿಲ್ಲ ಅಂತಾಳೆ ಛಾಯಾ. ಏನು ಸಮಸ್ಯೆ ಆಯಿತು ಮೇಡಮ್ ಅಂತ ಸೂರ್ಯ ಕೇಳುವಾಗ, ಅದೊಂದು ಸಣ್ಣ ಪ್ರಾಬ್ಲಮ್ಮು, ನನ್ನ ದುಡ್ಡು ಒಂಥರ ಬೇರೆ ರೀತಿನೇ ಹೋಗ್ಬಿಡ್ತು ಅಂತಾಳೆ. ಎಷ್ಟೋಯ್ತು ಮೇಡಮ್ ಅಂತ ಸೂರ್ಯ ಕೇಳುವಾಗ ತರ್ಟಿ ಲ್ಯಾಕ್ಸ್ ಅಂತಾಳೆ. ಏನು ಮೂವತ್ತು ಲಕ್ಷ ಹೋಯ್ತಾ ಅಂತ ಸೂರ್ಯ ಕೇಳುವಾಗ, ಹೌದು, ಇಬ್ಬರು ಫ್ರಾಡ್ಗಳು ನನ್ನ ಹತ್ರ ಬಲವಂತವಾಗಿ ಮೂವತ್ತು ಲಕ್ಷ ಕಿತ್ಬಿಟ್ರು ಅಂತಾಳೆ ಛಾಯಾ. ಸರಿಯಾಗಿ ಪ್ಲಾನ್ ಮಾಡಿ ಅವ್ರು ಆ ರೀತಿ ಮಾಡಿರೋದು ಅನ್ನುವಾಗ ಸೂರ್ಯ, ಯಾರು ಹೇಳಿ ಮೇಡಮ್ ಅಂತ ಫ್ರಾಡ್ಗಳನ್ನ ಬಿಡಬಾರ್ದು, ಸರಿಯಾಗಿ ವಿಚಾರಿಸ್ಕೋಬೇಕು ಅಂತಿರ್ತಾನೆ ಸೂರ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.